ನಮಸ್ಕಾರ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ನೋಡಿದರೆ ಅಮ್ಮನ ಮನೆಯಿಂದ ಬೆಂಗಳೂರಿಗೆ ವಾಪಸ್ ಬಂದಿದ್ದಾಯಿತು. ಸೊ ಅಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡಿದ್ದೆ. ಈಗ ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಶುಕ್ರವಾರದ ಒಂದೂವರೆ ಮೇಲೆ ವಿಡಿಯೋ ಶುರು ಮಾಡಿಕೊಂಡೆ ಸ್ನೇಹಿತರೆ. ಸೊ ಅಮ್ಮನ ಮನೆಯಿಂದ ಏನೇನು ತಂದಿದ್ದೀನಿ ಅನ್ನೋ ಒಂದು ಪುಟ್ಟದಾಗಿ ತೋರಿಸ್ದೆ. ಸೊ ಇವಾಗ ಅಮ್ಮ ನುಗ್ಗೆ ಸೊಪ್ಪೆಲ್ಲ ಕೊಟ್ಟು ಕಳಿಸಿದ್ರಲ್ಲ, ಇವತ್ತು ಮಧ್ಯಾಹ್ನಕ್ಕೆ ನುಗ್ಗೆ ಸೊಪ್ಪು ಉಪ್ಸಾರು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬೇಳೆ ಬೇಯೋದಕ್ಕೆ ಅಂತ ಮೊದಲೇ ಇಟ್ ಇಡ್ತಾಯಿದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿದ್ರೆ ಬೇಗ ಬೆಂದೋಗ್ಬಿಡುತ್ತೆ, ಹಾಗಾಗಿ ಹಂಗೆ ಬೇಯಿಸ್ಕೊಳ್ತೀನಿ ನೀರಲ್ಲೇ ಸ್ನೇಹಿತರೆ. ಸೊ ಅದೆಲ್ಲ ಬೇಯಿಸ್ ಬೇಯೋಷ್ಟರಲ್ಲಿ ನಾನು ಇದನ್ನೆಲ್ಲ ಎತ್ತಿಡೋಣ ಅಂತೇಳಿ ಎತ್ತಿಡ್ತಾ ಇದ್ದೆ. ಸೊ ವೀಳ್ಯದೆಲೆ ಕಿತ್ಕೊಂಡು ಬಂದಿದ್ದೆ. ಅಮ್ಮನ ಮನೇಲಿ ನೀವು ನೋಡಿದ್ದೀರಾ, ವೀಳ್ಯದೆಲೆ ಗಿಡ ಕೂಡ ಹಾಕಿದ್ದಾರೆ. ದೇವ್ರಿಗೆಲ್ಲ ಚ ಎಲೆ ಬೇಕಲ್ವ ಕಳ್ಸೋಕ್ಕೆ ಅಂತೇಳಿ ತೊಗೊಬಂದಿದ್ದೆ ಸ್ನೇಹಿತರೆ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಅಮ್ಮ ಹಾಕಿ ಕೊಟ್ಟಿದ್ದರು. ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಸೊ ಇದೆಲ್ಲನೂ ಕೊಟ್ಟು ಕಳಿಸಿದ್ರು. ನಿಂಬೆಹಣ್ಣು ಕಿತ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಅದೊಂದು ಮರ್ತ್ಕೊಂಡು ಬಂದೆ. ಸೊ ನಾನು ಹಾಗೆ ಇವತ್ತು ಮಲ್ಲಿಗೆ ಗಿಡ ಅಂಬು ಮತ್ತು ಎಲೆದು ಅಂಬು ತಂದಿದ್ದೀನಿ ಸ್ನೇಹಿತರೆ. ಅದನ್ನು ಪಾಟ್ಗೆ ಹಾಕಬೇಕು, ಟೈಮೇ ಸಾಕಾಗ್ತಾಯಿಲ್ಲ. ಸೊ ಬಂದ ತಕ್ಷಣ ಸ್ಟ್ರೈನ್ ಆಗಿಬಿಟ್ಟಿತ್ತು, ಒಂದು ಎರಡು ಅವರ್ ಮಲಗಿಬಿಟ್ಟಿದ್ದು. ಸೊ ಈಗ ಒಂದೂವರೆ ಆದಮೇಲೆ ಕೆಲಸ ಶುರು ಮಾಡಿದ್ದೀನಿ. ಸೊ ಇದನ್ನೆಲ್ಲ ಎತ್ತಿ ಇಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗಾಗಿ ಸೊ ಬೆಳಿಗ್ಗೆ ಟಿಫನ್ಗೆ ಅಂತೇಳಿ ಕೆಲಸದ ಆಂಟಿನೇ ಬಂದು ಖಾರ ಪೊಂಗಲ್ ಮಾಡಿಟ್ಟೋಗಿದ್ರು ನಾವು ಬರೋಷ್ಟರಲ್ಲಿ. ಸೊ ಅಮ್ಮ ಕೂಡ ಚಿತ್ರಾನ್ನ ಮಾಡಿದರು. ಚಿತ್ರಾನ್ನ ಒಂದು ಬಾಕ್ಸ್ ತೊಗೊಬಂದಿದ್ದೆ. ತ್ರಿಷಿಕನ್ಗೆ ಅದೇ ಕೊಟ್ಟೆ, ಮತ್ತು ನನಗೆ ಚಿತ್ರಾನ್ನ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಖಾರ ಪೊಂಗಲ್ಗೆ ಚಟ್ನಿ ಮಾಡಿದ್ರಲ್ಲ, ಸೊ ಅದಕ್ಕೆ ಒಂದು ಎರಡು ಅಕ್ಕಿ ರೊಟ್ಟಿ ಥರ ಮಾಡ್ಕೊಂಡಿದ್ದೆ. ಅದನ್ನೇ ತಿಂದ್ಬಿಟ್ಟು ಮಲಗಿದ್ದಾಯಿತು. ಅದಾದಮೇಲೆ ಒಂದೂವರೆಗೆ ಎದ್ದು ಇವಾಗ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರೀಫಿಲ್ ಮಾಡೋದಿತ್ತು, ಅದನ್ನೆಲ್ಲ ಮಾಡೋಣ ಅಂತೇಳಿ ತೆಗಿತಾ ಇದ್ದೀನಿ. ಅವತ್ತೆಲ್ಲ ಏನೇನು ಇಟ್ಬಿಟ್ಟು ಹೋಗಿದ್ದೋ ಅದು ಎಲ್ಲ ಹಂಗೆ ಇತ್ತು. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಬೇಕು. ತುಂಬಾ ಕೆಲಸ ಇದೆ, ಪೆಂಡಿಂಗ್ ಕೆಲಸ ಅಂತೂ ಸಖತ್ ಕೆಲಸ ಇದೆ. ಅದ್ರ ಮಧ್ಯ ನಾಳೆ ನಾಳಿದ್ದೆಲ್ಲ ಫಂಕ್ಷನು, ಸೊ ಅದನ್ನು ಕೂಡ ಮಾಡಬೇಕು. ಫ್ರಿಜ್ಜೆಲ್ಲ ಸಖತ್ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸೊ ಈಗೆಲ್ಲ ಅದು ಫ್ರಿಜ್ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಸ್ವಲ್ಪ ರೀಫಿಲ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ತೊಗೊಬಂದು ಕವರಲ್ಲೇ ಇಟ್ಬಿಟ್ಟಿದ್ದಾರೆ ಹಂಗೇನೆ. ನನ್ನ ಹಸ್ಬೆಂಡ್ ಅವ್ರಿಗೆ ಸರಿಯಾಗಿ ಗೊತ್ತಾಗಿಲ್ಲ ಇದೆಲ್ಲ ಎತ್ತಿಡೋದಕ್ಕೆ. ಇನ್ನು ಕೆಲಸದ ಆಂಟಿ ಮಾಡ್ತಿದ್ರಲ್ಲ, ಸೊ ಅವ್ರು ಹಂಗೆ ಎತ್ಕೊಂಡು ತಿರ್ಗಿ ಮತ್ತೆ ಹಂಗೆ ಫ್ರಿಜ್ಗೆ ಹಂಗೆ ಇಟ್ಬಿಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನೀಗೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಎಲ್ಲ ಸುಮ್ಮನೆ ಹಾಳಾಗುತ್ತಲ್ಲ. ಹಾಗಾಗಿ ಈ ಥರ ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇವಾಗ ಎಷ್ಟು ನೀಟಾಗಿದೆ ಅಂತೇಳಿ. ಸೊ ಒಬ್ಬಟ್ಟು ಹೂರ್ಣ ಮತ್ತು ಕಣಕ ಕೊಟ್ಟಿದ್ದಾರೆ ಅಮ್ಮ, ಅದನ್ನು ಅಲ್ಲೇ ಇಟ್ಕೊಂಡಿದ್ದೀನಿ, ನಾಳೆ ಒತ್ತು ಕೊಡಬೇಕು. ಸೊ ಇಷ್ಟು ನೀಟ್ ಮಾಡಿದ್ದಾಯಿತು. ಅಷ್ಟರೊಳಗಡೆ ಬೇಳೆ ಕೂಡ ಬೆಂದಿತ್ತು ಸ್ನೇಹಿತರೆ. ಸೊ ಇದು ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಎರಡು ಗಂಟೆ ಆಗೇ ಹೋಗಿತ್ತು. ಬೇಳೆನ ಸೋರಾಕ್ತಾ ಇದ್ದೀನಿ, ನೀರೆಲ್ಲ ಇದಾಗಲಿ ಅಂತ. ಇಲ್ಲ ಹಂಗೆ ಬಿಟ್ಟರೆ ಜಾಸ್ತಿ ಎಲ್ಲ ಬೆಂದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಉಪ್ಸಾರಿಗೆ ಜಾಸ್ತಿ ಬೇಳೆ ಬೇಯಬಾರ್ದು, ಹದವಾಗಿ ಬೆಂದಿರಬೇಕು. ಸೊ ಆಮೇಲೆ ಇವಾಗ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಊರಿಗೆ ಹೋದಾಗೆಲ್ಲ ನುಗ್ಗೆ ಸೊಪ್ಪು ಕಂಪಲ್ಸರಿ ತಂದೇ ತರ್ತೀನಿ. ಅದೇನು ಯಾವಾಗಲೂ ಇರುತ್ತೆ ಸ್ನೇಹಿತರೆ ನುಗ್ಗೆ ಸೊಪ್ಪು, ಎನಿ ಟೈಮ್ ಎಲ್ಲ ಸೀಸನಲ್ಲೂ ನುಗ್ಗೆ ಸೊಪ್ಪು ಅನ್ನೋದು ಇದ್ದೇ ಇರುತ್ತೆ ಅಮ್ಮನ ಮನೇಲಿ. ಸೊ ಅಮ್ಮ ಅವ್ರ ಕಡೆ ಏನಾರು ಹಸ್ಬೆಂಡ್ ಹೋದರೆ ಅಮ್ಮ ಕೂಡ ಕೊಟ್ಟು ಕಳಿಸ್ತಾ ಇರ್ತಾರೆ ಅವಾಗವಾಗ. ಇವಾಗ ನುಗ್ಗೆ ಸೊಪ್ಪು ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಗ ಬೇಗ ಅಡುಗೆನ ಮಾಡಿಬಿಟ್ಟು ಊಟ ಕೊಡಬೇಕು. ಎರಡು ಕಾಲು ಆಗ್ಬಿಡ್ತು ಆಗಲೇ ಟೈಮು. ಸೊ ನಾನು ಇಷ್ಟನ್ನೆಲ್ಲ ಫಿನಿಶ್ ಮಾಡೋಷ್ಟರಲ್ಲಿ ಮೂರು ಗಂಟೆ ಆಗಿತ್ತು. ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಳ್ತಾ ಇದ್ದೀನಿ ಉಪ್ಸಾರು ಖಾರ ಮಾಡೋದಕ್ಕೆ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಉಪ್ಸಾರು ಖಾರ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತೀನಿ, ಯಾಕಂದರೆ ಅದು ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಅದು ಒಂದು ವಾರ ಬೇಕಾದ್ರೆ ಇಟ್ಕೊಬೋದು ಉಪ್ಸಾರು ಖಾರನ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಳ್ತೀನಿ. ನನಗೆ ರೊಟ್ಟಿಗೆ ಈ ಥರ ಉಪ್ಸಾರು ಖಾರ ಹಾಕ್ಕೊಂಡು ತಿನ್ನೋಕೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು ನೀವು ತೆಳ್ಳಗಿರೋ ಅಂಥ ನುಗ್ಗೆ ಸೊಪ್ಪು ಉಪ್ಸಾರು ರೆಡಿ ಆಯಿತು. ಮತ್ತು ಪಲ್ಯ ಕೂಡ ರೆಡಿ ಮಾಡಿದ್ದೀನಿ. ಖಾರ ಉಪ್ಸಾರು ಖಾರ, ಗೊಟ್ಟು ಖಾರ ಅಂತೆಲ್ಲ ಕರೀತಾರೆ, ನಮ್ಮ ಕಡೆ ಉಪ್ಸಾರು ಖಾರ ಅಂತ ಕರೀತಾರೆ. ಸೊ ಇದಿಷ್ಟು ಇವತ್ತಿನ ಊಟ ಸ್ನೇಹಿತರೆ. ಸೊ ಇದೆಲ್ಲ ಆದಮೇಲೆ ಮಕ್ಳಿಗೆ ಊಟ ತಿನ್ನಿಸ್ಬಿಟ್ಟು ಸ್ವಲ್ಪ ಅವ್ರ ಜೊತೆನೇ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ.
ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಟೈಮ್ ಬಂದು ಇವಾಗ ಆರು ಕಾಲಾಗಿದೆ. ಸೊ ಮಳೆ ಬರೋ ಥರ ಆಗಿದೆ ಇಲ್ಲಿ, ತೋರಿಸ್ತೀನಿ ನಾನು. ಸೊ ಸ್ವಲ್ಪ ಫೀಲಿಂಗ್ ಆಗ್ತೈತೆ. ಇಷ್ಟೊತ್ತಲ್ಲಿ ಅಮ್ಮನ ಮನೇಲಿದ್ದಾಗ ಅಮ್ಮ ಬಂದಿದ್ರು, ಟೀ ಕೊಡೋದು, ಮತ್ತು ಏನಾದ್ರು ತಿಂಡಿ ತಂದಿರ್ತಿದ್ರು, ತಿಂತಾ ಇದ್ವಿ. ಅದೇ ನೆನಪಾಗ್ತೈತೆ ಈಗ. ಸೊ ನನಗಿಂತ ನನ್ನ ಮಗಳು ತುಂಬಾ ಮಿಸ್ ಮಾಡ್ಕೋತಾ ಇದ್ದಾಳೆ. ಬೆಳಿಗ್ಗೆ ಬಂದಾಗಿಂದ ನೀವು ನೋಡಿದ್ರಿ, ಇವತ್ತು ಉಪ್ಸಾರು, ನುಗ್ಗೆ ಸೊಪ್ಪು ಉಪ್ಸಾರು ಮಾಡಿ, ಖಾರ ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ತಿನ್ನೋಷ್ಟ್ರಲ್ಲಿ.
ತುಂಬ ದಿನ ಆಗಿತ್ತಲ್ವ, ಸೊ ಹಾಗಾಗಿ ಹಸ್ಬೆಂಡು ಕೆ ಎಫ್ ಸಿ ಚಿಕನ್ನ ಬುಕ್ ಮಾಡಿದರು. ಮಕ್ಕಳು ಅಂತೂ ಸಿಕ್ಕಾಪಟ್ಟೆ ಅವರು ಕೇಳ್ತಾನೆ ಇದ್ದರು ಬಂದ ತಾವಿಂದ ಬೆಳಿಗ್ಗೆಯಿಂದನೂ. ಅವ್ರಿಗೆ ಚಿಕನ್ ಪಾಪ್ಕಾರ್ನ್ ತುಂಬಾ ಇಷ್ಟ. ಆದರೆ ಇವತ್ತು chicken K F C leg piece ತರಿಸಿದ್ರು. So ಇದನ್ನು ಖಾಲಿ ಮಾಡೋಷ್ಟರಲ್ಲಿ ಸಾಕಾಗ್ಬಿಡ್ತು, ಯಾಕಾದರೂ ತರಿಸಿದ್ವು ಅಂತ ಅನಿಸ್ಬಿಡ್ತು. ತಿನ್ನೋಕ್ಕಾಗಲ್ಲ ಸ್ನೇಹಿತರೆ ಇಷ್ಟೊಂದು. ಬಟ್ ನಾವು ಯಾಕೆ ಈ ತಪ್ಪು ಮಾಡಿಕೊಂಡು ಅನ್ನೋದೇ ಗೊತ್ತಿಲ್ಲ, ಜಾಸ್ತಿ ತರಿಸ್ಬಿಟ್ಟು ಸುಮ್ಮನೆ ತಿನ್ನೋದಕ್ಕೆ ಆಗಲಿಲ್ಲ, ಅಷ್ಟು ಕಷ್ಟ ಆಯಿತು. ಒಂದೊಂದು ಪೀಸ್ ತಿಂದರೆ ಅದೊಂದು ಎಕ್ಸ್ಟ್ರಾ ಒಂದೊಂದು ಪೀಸ್ ಉಳ್ಕೊಂಬಿಡ್ತು. ಸೊ ಮಕ್ಕಳು ಕೂಡ ಅಷ್ಟೇ, ಸ್ವಲ್ಪ ಖಾರ ಇದ್ದದ್ರಿಂದ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ರು, ಮಿಕ್ಕಿದ್ದೆಲ್ಲ ಹಂಗೇನೆ ಇಟ್ಬಿಟ್ರು. ಸೊ ನಾನು ತಿಂತಾಯಿದ್ದೀನಿ, ಚೆನ್ನಾಗಿತ್ತು, ಆದರೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ನಮಗೆ ಇದು ಅವಶ್ಯಕತೆ ಇರಲಿಲ್ಲ ಇಷ್ಟೊಂದು. ಮಾಮೂಲಿ ಚಿಕನ್ ಪಾಪ್ಕಾರ್ನ್ ತರಿಸೋಣ ತಗೊಬರೋಣ ಅಂತ ಅಂದರೆ ಸಿಕ್ಕಾಪಟ್ಟೆ ಮಳೆ, ವಿಪರೀತ ಮಳೆ ಇತ್ತು. ಆ ಟೈಮಲ್ಲಿ ಹೋಗೋದಕ್ಕಾಗಲ್ಲ ಅಂತೇಳಿ ಮನೆಗೆ ಬುಕ್ ಮಾಡಿದ್ರು. ಸೊ ಇದು ಒಂದು ಒಂದು ಎರಡು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಸ್ನೇಹಿತರೆ, ಇವತ್ತು ಶನಿವಾರ ಬೆಳಿಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆ್ಯಸ್ ಯೂಶ್ವಲ್ ನಾವು ಬಿಸಿನೀರು ಜೊತೆಗೆ ಟೀ ಕುಡಿದ್ಬಿಟ್ಟು ದಿನಾನ ಶುರು ಮಾಡುವಂಥದ್ದು. ಮತ್ತು ತ್ರಿಷಿಕನಿಗೆ ಬುಕ್ಸ್ ಎಲ್ಲ ಕೊಟ್ಟಿದ್ದರು, ನನ್ನ ಹಸ್ಬೆಂಡ್ ಇಸ್ಕೊಬಂದು ಇಟ್ಟಿದ್ರು ಆಲ್ರೆಡಿ ನಾವು ಅಮ್ಮನ ಮನೇಲಿ ಇದ್ದಾಗ. ಹಂಗಾಗಿ ಅವಳೊಂದ್ಸಲ ನೋಡ್ತಾ ಇದ್ದಾಳೆ ಯಾವ್ಯಾವ ಬುಕ್ ಕೊಟ್ಟಿದ್ದಾರೆ ಅಂತೆಲ್ಲನೂ ನೋಡ್ತಾ ಇದ್ದಾಳೆ. ಬೇಗನೆ ಎದ್ದಿದ್ಲು, ಎಂಟೂವರೆ ಟೈಮು. ಸೊ ಮಕ್ಳಿಗೇನೋ ಒಂಥರ ಖುಷಿ ಅಲ್ವಾ, ಹೊಸ ಬುಕ್ಕೆಲ್ಲ ಕೊಟ್ಟಿರೋದನ್ನ ಅವಾಗಿನ್ಗೆ ಒಂಥರ ಖುಷಿ, ತುಂಬಾ ಖುಷಿ ಆಗ್ತಾ ಇರುತ್ತೆ, ಹೊಸ ಬುಕ್ಕು ಹೊಸ ಜಾಮೆಟ್ರಿ ಬಾಕ್ಸು ಅಂತ ಎಲ್ಲ. ಇನ್ನು ಮಾಮೂಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವತ್ತು ಟಿಫನ್ಗೆ ಅಂತೇಳಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಪಾತ್ರೆ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಇವತ್ತು ಸಂಜೆ ಒಂದು ರಿಸೆಪ್ಷನ್ ಇದೆ, ಸೊ ಅದಕ್ಕೂ ಹೋಗಬೇಕು. ಆದರೆ ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಮತ್ತು ಎಲ್ಲ ತುಂಬಾ ಗಲೀಜಾಗಿತ್ತು ಅಂತಲೇ ಹೇಳ್ಬೋದು. ನಾನಿರಲಿಲ್ವಲ್ಲ, ಕೆಲಸ ಆದ ಆಂಟಿ ಅವರು ಕ್ಲೀನ್ ಮಾಡ್ತಿದ್ರು, ಆದರೆ ನಾವು ಕ್ಲೀನ್ ಮಾಡಿದಷ್ಟು ಅಷ್ಟು ಸಮಾಧಾನ ಆಗೋದಿಲ್ವಲ್ಲ, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಒಂದು ಸಲ. ಸಿಕ್ಕಾಪಟ್ಟೆ ಧೂಳು ಅನಿಸ್ತಾಯಿತ್ತು ನನಗೆ ಯಾಕೋ. ಮತ್ತು ಇನ್ನೂ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಬೇಕು, ಟಿ ವಿ ಶೋಕೇಸು ಇದೆಲ್ಲನೂ ಕ್ಲೀನ್ ಮಾಡೋ ಅಂಥದ್ದಿದೆ. ಸಿಕ್ಕಾಪಟ್ಟೆ ಧೂಳು ಅನಿಸ್ತಾಯಿತ್ತು. ಊರಿಗೆ ಹೋಗಿ ಬಂದರೆ ಇದೇ ಡಬಲ್ ಕೆಲಸ ಅಂತಲೇ ಹೇಳ್ಬೋದು. ನಾವು ಎಷ್ಟೇ ಕ್ಲೀನ್ ಮಾಡಿ ಇಟ್ಟು ಹೋಗಿದ್ರು ಗಾಳಿ ಬರಲಿ ಅಂಥೇಳಿ ವಿಂಡೋ ಎಲ್ಲ ಓಪನ್ ಮಾಡಿರ್ತೀವಲ್ಲ, ತುಂಬಾ ಧೂಳೆಲ್ಲ ಸೇರಿಕೊಂಡಿರುತ್ತೆ. ಹಾಗಾಗಿ ಕ್ಲೀನಿಂಗ್ ಕೆಲಸ ಅಂತೂ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೊಂಡು ಮುಗಿಸ್ತೀನಿ ಸ್ನೇಹಿತರೆ. ಸೊ ಇವತ್ತು ಟಿಫನ್ಗೆ ಉಪ್ಪಿಟ್ಟು ಮಾಡಬೇಕು, ಎಲ್ಲನೂ ರೆಡಿ ಮಾಡ್ಕೊಳ, ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಬಿಟ್ರೆ ಆಮೇಲೆ ಈಸಿಯಾಗಿ ಟಿಫನ್ ರೆಡಿ ಮಾಡ್ಕೋಬೋದು ಅಂಥೇಳಿ ಕೆಲಸನ ಮಾಡ್ತಾಯಿದ್ದೆ. ಸ್ಟವ್ ಕೂಡ ಎಲ್ಲ ಗಲೀಜಾಗಿತ್ತು, ಅದನ್ನು ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಹೆಣ್ಮಕ್ಳಿಗೆ ಕ್ಲೀನಿಂಗ್ ಅಂದ್ರೇ ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ, ಇಷ್ಟೆಲ್ಲ ಮಾಡಬೇಕಲ್ಲಪ್ಪ ಅನಿಸುತ್ತೆ. ಸೊ ಎಲ್ಲ ಮಾಡಿದ್ಮೇಲೆ ತುಂಬಾ ಖುಷಿ ಅನಿಸುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ನಮ್ಮ ಅಡುಗೆ ಮನೆ ಅಂತ ಅನ್ನಿಸ್ತಾ ಇರುತ್ತೆ, ಎಷ್ಟು ನೀಟಾಗಿದೆ ಅನ್ನಿಸ್ತಾ ಇರುತ್ತೆ. ಸೊ ಅಶ್ ಹಾಗೆ ಸೊ ಬನ್ನಿ ಇವಾಗ ಉಪ್ಪಿಟ್ಟು ಮಾಡೋಣ. ಸಿಂಪಲಾಗೆ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಈ ಬಿಸಿ ಬಿಸಿದೇ ತಿಂದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಕೇಸರಿ ಬಾತ್ ತುಂಬಾ ಇಷ್ಟ ಅವಳಿಗೆ, ಹಾಗಾಗಿ ಕೇಸರಿ ಬಾತ್ನು ಕೂಡ ನಾನು ಉಪ್ಪಿಟ್ಟು ಮಾಡಿದಾಗ ಮಾಡ್ಕೊಳ್ತೀನಿ. ಸೊ ನನ್ನ ಮಗ ಸ್ವಲ್ಪ ತಿಂತಾನೆ, ಆದರೆ ನನ್ನ ಮಗಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಇಷ್ಟು ದಿನ ಏನೂ ಅಡುಗೆನೇ ಮಾಡ್ತಾ ಇರಲಿಲ್ಲ ನಾನು, ಆರಾಮಾಗಿ ಅಮ್ಮನ ಮನೇಲಿ ಸುಮ್ಮನೆ ಆರಾಮಾಗಿರ್ತಾಯಿದ್ದೆ, ಮಕ್ಳಿಗೆ ಊಟ ತಿನ್ನಿಸ್ಕೊಂಡು ಆರಾಮಾಗಿ ಇರ್ತಾಯಿದ್ದೆ ಅಂತಲೇ ಹೇಳ್ಬೋದು. ಏನೂ ಸರಿಯಾಗಿ ನಾನೇನು ಮಾಡ್ತಾನೆ ಇರಲಿಲ್ಲ ಅಲ್ಲಿ. ಪಾತ್ರೆ ತೊಳೆಯೋದೇ ಆಗಲಿ, ಕಸ ಗುಡಿಸೋದೇ ಆಗಲಿ, ಅಡುಗೆ ಮಾಡೋದೇ ಆಗಲಿ ಎಲ್ಲನೂ ಅಮ್ಮನೇ ಮಾಡ್ತಾಯಿದ್ದಿದ್ದು. ಸೊ ಅಮ್ಮನ ಮನೇಲಿ ಒಂಥರ ರೆಸ್ಟ್ ಅಂತಲೇ ಹೇಳ್ಬೋದು.
ಇವಾಗ ಮತ್ತೆ ಬಂದು ಮತ್ತದೇ ಬ್ಯಾಕ್ ಟು ರೂಟೀನ್ ನಮ್ಮದು ಶುರುವಾಗಿದೆ ಅಡುಗೆ ಕೆಲಸ ಅಂತೇಳಿ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೆ ಅನ್ಸುತ್ತಲ್ವ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.